Akashvani Mangaluru.
Kisanvani, Kisanvani, Jai Kisan, Jai Kisan, Jai Kisan, Kisanvani.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಮೂಡಬಿದಿರೆಯ ದಿವಾಕರ J ಶೆಟ್ಟಿಯವರ ಹೈನುಗಾರಿಕೆ ಅನುಭವ ಕುರಿತು ಸಂದರ್ಶನ ಕೇಳಲಿರುವಿರಿ. ಸಂದರ್ಶಕರು ಗಾಯತ್ರಿ ಎಂ.
ಹೈನುಗಾರಿಕೆಯು ಕೃಷಿಯ ಅವಿಭಾಜ್ಯ ಅಂಗವಾಗಿದ್ದು ರೈತರ ಆದಾಯದ ಮೂಲವಾಗಿದೆ. ಇಂದು ಹಾಲಿನ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಹೈನುಗಾರಿಕೆಯು ಆರ್ಥಿಕ ವಲಯದಲ್ಲಿ ಮಹತ್ತರ ಸ್ಥಾನವನ್ನು ಪಡ್ಕೊಂಡಿದೆ. ಇಂತಹ ಹೈನುಗಾರಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿರುವ ಮೂಡಬಿದಿರೆಯ ದಿವಾಕರ್ J ಶೆಟ್ಟಿ ಅವರು ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ನಮ್ಮ ಕೇಳುಗರಿಗಾಗಿ ಅವರ ಹೈನುಗಾರಿಕೆ ಅನುಭವವನ್ನು ಕೇಳಿ ನಾವೀಗ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ನಿಮಗೆ ಹೈನುಗಾರಿಕೆಯಲ್ಲಿ ಹೇಗೆ ಆಸಕ್ತಿ ಬೆಳೆಯಿತು?
ನಮಸ್ತೆ. ಅಂದರೆ ಮೇಡಮ್, ನಾವು ಊರ ಕಡೆ ಇದ್ದಿರಲಿಲ್ಲ. ನಾವು ಔಟ್ಸೈಡಲ್ಲಿ ಹೋಟ್ಲು ಅದು ಇದು ಮಾಡ್ಕೊಂಡಿದ್ದವರು.
ಹ್ಮ್
ಊರಿಗೆ ಬಂದಾಗ ಅದೇ ಊರಲ್ಲಿ ಏನೋ ಊರಲ್ಲೇ ನಿಲ್ಲು ಅನ್ನೋ ಪ್ಲ್ಯಾನ್ ಮಾಡಿದಾಗ ಏನು ಮಾಡೋದು, ಊರಲ್ಲಿ ನಿಂತು ಏನು ಮಾಡೋದು ಅಂತೆಲ್ಲ ಕೆಲವ್ರ ಹತ್ರ ಕೇಳುವಾಗ ಅದು ಮಾಡು ಇದು ಮಾಡು ಅಂತ ಹೇಳಿದ್ರು.
ಹ್ಮ್
ಆದರೆ ನಮಗೇನೆನ್ಸ್ತು, ಊರ ಕಡೆ ಇದ್ದು ಮನೆ ಕಡೆನೇ ಏನಾದರೂ ಮಾಡಿದ್ರೆ ಹೆಂಗೆ ಅನ್ನೋ ಪ್ಲ್ಯಾನ್ ಬಂದಾಗ ಮನೆಯಲ್ಲಿ ದನಗಳಿದ್ವು, ಅದನ್ನು ನೋಡಿಕೊಂಡು ನಾವು ಇದನ್ನೇನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಹೈನುಗಾರಿಕೆನ ಶುರು ಮಾಡಿರೋದು.
ಹ್ಮ್
ಆ ಥರ ಇಂಟ್ರೆಸ್ಟಲ್ಲಿ ಮಾಡಿರೋದು ನಾವು. ದೇವ್ರ ದಯ, ದನ ಮಾಡಿದಾಗ ನಮ್ಗೆ ಲಾಸ್ ಇಲ್ಲ, ಇದುವರೆಗೆ ಆರಾಮದಲ್ಲಿದ್ದೀವಿ.
ಹ್ಮ್ ಹ್ಮ್ ಎಷ್ಟು ವರ್ಷಗಳಿಂದ ಹೈನುಗಾರಿಕೆ?
ನಾನೊಂದು ಎರಡೂವರೆ ವರ್ಷದಿಂದ ಹೈನುಗಾರಿಕೆನ ಮಾಡ್ತಾಯಿದ್ದೀನಿ.
ಯಾವ ಜಾತಿ ಹಸುಗಳನ್ನೆಲ್ಲ ಬೆಳೆಸ್ತಾ ಇದ್ದೀರಿ?
ನನ್ನ ಹತ್ರ ಇವಾಗ H F, Jersey, Sahiwal cross ಅನ್ನೋ ದನಗಳಿದೆ.
ಹ್ಮ್ ಹ್ಮ್
ಸಾಹಿವಾಲ್ ಕ್ರಾಸ್ ಒಂದಿರೋದು ಮತ್ತು ಜೆರ್ಸಿ ಮತ್ತು ಎಚ್ ಎಫ್ ಆಗಿ ಜಾಸ್ತಿ ಇರೋದು.
ಹ್ಮ್ ಜಾಸ್ತಿ. ಹ್ಮ್ ಯಾವ ಕಾರಣಕ್ಕಾಗಿ ನೀವು ಈಗ ಎಚ್ ಎಫ್ ಜೆರ್ಸಿಯನ್ನೆಲ್ಲ ಆಯ್ಕೆ ಮಾಡಿಕೊಂಡಿರಿ? ಹ್ಮ್
ಹಾಲಿನ ಇಳುವರಿ ಜಾಸ್ತಿ ಎಚ್ ಎಫ್ ಅಲ್ಲಿರೋದು.
ಹ್ಮ್
ಜೆರ್ಸಿಯಲ್ಲಿ ಹಾಲಿನ ಇಳುವರಿ ಕಡಿಮೆ, ಆದರೆ ಫ್ಯಾಟ್ ಡಿಗ್ರಿ ಇದು ಬರೋದು ಜೆರ್ಸಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಇದನ್ನು ಹೊಂದಾಣಿಕೆ ಮಾಡೋಕ್ಕೋಸ್ಕರ ಎಚ್ ಎಫ್ ಮಿಡ್ಲಲ್ಲಿ ಜೆರ್ಸಿನ ಸಾಕೋದು.
ಹ್ಮ್ ಮೊದಲಿಗೆ ನೀವು ಪ್ರಾರಂಭ ಮಾಡುವಾಗ ಎಷ್ಟು ಹಸುಗಳಿದ್ವು?
ಮೊದಲಿಗೆ ನಂತರ ಸ್ಟಾರ್ಟಿಂಗ್ ಮಾಡುವಾಗ ನಾನು ಎರಡು ಹಸುಗಳಿಂದ ಸ್ಟಾರ್ಟ್ ಮಾಡಿರೋದು.
ಹ್ಮ್ ಅದು ಎಲ್ಲಿಂದ ನೀವು ತಂದಿದ್ದು?
ನಾನು ಎರಡು ಹಸುಗಳನ್ನು ತಂದಿರೋದು, ಒಂದು ಹಸು ತುಮಕೂರಿಂದ ತೊಗೊಂಬಂದಿರೋದು, ಒಂದು ಇಲ್ಲೇ ಲೋಕಲಾಗಿ ತೊಗೊಂಡಿದ್ದೆ.
ಹ್ಮ್. ಹ್ಮ್.
ಎರಡು ಹಸುನ ಸ್ಟಾರ್ಟ್ ಮಾಡಿರೋದು ನಾನು.
ಹ್ಮ್. ಆಮೇಲೆ ಹೇಗೆ ನಿಮ್ಮಲ್ಲೇ ಬೆಳೀತಾ ಅಲ್ಲ?
ಇಲ್ಲ, ಆಮೇಲೆ ನಾನು ಈಗ ಮೊದಲಿಗೆ ಎಚ್ ಎಫ್ ಹಸುಗಳನ್ನು ನಾನು ಹೊರಗಡೆನೇ ತಂದಿರೋದು.
ಹ್ಮ್.
ಆನಂತರ ಜರ್ಸಿನೂ ಹೊರಗಡೆನೇ ತಂದೆ.
ಎಲ್ಲಿಂದ ತ ಹಾಂ, ಎಲ್ಲಿಂದ ತಂದ್ರಿ?
ಎಚ್ ಎಫ್ ಫಸ್ಟಿಗೆ ನಾನು ತಂದಿರೋದು ಜರ್ಸಿ, ಅದು ತುಮಕೂರಿಂದ ತೊಗೊಂಬಂದಿರೋದು.
ಹ್ಮ್.
ಸೆಕೆಂಡ್ ಒಂದು ಜರ್ಸಿನೇ ಊರ ಕಡೆನೇ ತಗೊಂಡೆ. ಮತ್ತು ಎಚ್ ಎಫ್ ಒಂದು ನಮ್ಮ ಊರ ಕಡೆ ಸಿದ್ಧಗಟ್ಟೆ ಅನ್ನೋ ಪ್ಲೇಸಿಂದ ತೊಗೊಂಬಂದೆ.
ಹ್ಮ್.
ಹೀಗೆ ಅಲ್ಲಿಂದ ಇಲ್ಲಿಂದ ಊರ ಕಡೆಯಿಂದನೇ ಹೆಚ್ಚಾಗಿ ತೊಗೊಂಬರೋಕೆ ನೋಡಿದೆ.
ಹ್ಮ್.
ಮತ್ತು ಈ ಡೈರಿಯವರು ಕಾನ್ಸೆಪ್ಟ್ ಮಾಡಿದ್ರು, ನಿಮಗೆ ದನಗಳನ್ನ ಅವ್ರು ಔಟ್ಸೈಡಿಂದ ತರೋದಾದರೆ ನಾವು ಬಾಡಿಗೆನ ಕೊಡ್ತೀವಿ ಅಂತೇಳಿ, ವೆಹಿಕಲ್ ಚಾರ್ಜ್ ಏನಿದೆಯೋ ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಅದನ್ನು ನಾವು ಕೆ ಎಮ್ ಎಫ್ ಕಡೆಯಿಂದ ಕೊಡ್ತೀವಿ ಅಂತ ಇದು ಮಾಡಿದ್ರು.
ಹ್ಮ್. ಹಾಂ, ಹಾಂ. ಹಾಂ.
ಆವಾಗ ನಾವು ಔಟ್ಸೈಡಿಂದ ದನ ನೋಡೋಕ್ಕೆ ಶುರು ಮಾಡಿದ್ವಿ. ಇಲ್ಲಿ ಸಿಗೋ ದನಕ್ಕಿಂತನೂ ಅಲ್ಲಿ ರೇಟ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಆದರೆ ದನ ಒಳ್ಳೆ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೋದ್ವಿ.
ಹ್ಮ್. ಹ್ಮ್. ಅಲ್ಲಿ ನೀವು ಹೋದಾಗ ದನಗಳ ಆಯ್ಕೆ ಎಲ್ಲ ಯಾವ ರೀತಿ ಮಾಡುವಂಥದ್ದು?
ದನಗಳ ಆಯ್ಕೆ ಅಂದರೆ ಮೇಡಮ್, ನಾವು ಈಗ ತಗೊಳ್ಳುವಾಗ ಫಸ್ಟ್ ಸೂಲಿದ್ದು ಹೊರಗಡೆಯಿಂದ ತೊಗೊಂಬರೋ ಡೌಟ್ ನಾವು ಕಡಿಮೆ, ಯಾಕಂದರೆ ಅದು ಹಾಲಿನ ಇಳುವರಿ ಇದು ಯಾವ ಇದು ಇರುತ್ತೆ ಅಂತ ಗೊತ್ತಿರೋದಿಲ್ಲ.
ಹ್ಮ್. ಹ್ಮ್.
ಎರಡನೇ ಸೂಲು ಮೂರನೇ ಸೂಲು ದನ ತರ್ತೀವಿ ನಾವು.
ಹ್ಮ್. ಈಗ ಮೊದಲಿಗೆ ನೀವು ದನದ ಕೊಟ್ಟಿಗೆ ಎಲ್ಲ ತಯಾರು ಮಾಡುವಾಗ ಯಾವ ರೀತಿ ಮಾಡಿಕೊಂಡ್ರಿ?
ಹ್ಞೂ ದನದ ಕೊಟ್ಟಿಗೆ ಅಂದರೆ ಮೇಡಮ್, ನಮ್ಮದು ಮೊದಲಿದ್ದಿರೋದು ಫುಲ್ಲು ಗೋಡೆ ಬಂದು ನಾಲ್ಕು ಸುತ್ತ ಗೋಡೆ ಬಂದು ಪ್ಯಾಕ್ ಗೋಡೆ ಆಗಿರೋ ದನ ಹಟ್ಟಿ ಇದ್ದದ್ದು.
ಹ್ಮ್.
ಅದನ್ನೀಗ ನಾವೇನು ಮಾಡಿದ್ವಿ, ದನಗಳಿಗೆ ಗಾಳಿ ಆಡಬೇಕು, ಅದಕ್ಕೋಸ್ಕರ ಹಟ್ಟಿನ ಒಂದು ನಾವು ಫೌಂಡೇಶನಿಂದ ಒಂದು ನಾಲ್ಕು ಫೀಟ್ ಹೈಟ್ ದನಗಳು ಏನು ಲೆವೆಲ್ ಇದೆಯೋ ಆ ಲೆವೆಲಿಗೆ ಹಟ್ಟಿ ಗೋಡೆ ಕಟ್ಟೋ ಸುತ್ತ.
ಹ್ಮ್. ಹ್ಮ್. ಹ್ಮ್.
ಆನಂತರ ಸುತ್ತ ಫುಲ್ಲು ನೆಟ್ ಅಥವಾ ಕಬ್ಬಣದ ಇದನ್ನು ನಾನೀಗ ಪ್ರ ಪ್ರೆಸೆಂಟ್ ನಾನು ಮಾಡಿರೋದು ನೆಟ್ ಹಾಕಿರೋದು.
ಹ್ಮ್. ಹ್ಮ್. ಯಾಕಾಗಿ?
ಅಂದರೆ ಗಾಳಿ ಎಲ್ಲ ಆ ಕಡೆ ಈ ಕಡೆ ಹಾರಾಡುತ್ತೆ, ಈ ಸೊಳ್ಳೆ ಇದೆಲ್ಲ ಬರಬಾರ್ದು ಅನ್ನೋ ಕಾರಣಕ್ಕೆ ಇದು ಮಾಡಿರೋದು.
ಹ್ಮ್. ಹ್ಮ್. ಹ್ಮ್.
ಮತ್ತು ಓಪನ್ ಆಗಿರುತ್ತೆ.
ಅಂದರೆ ಈಗ ಮಳೆಗಾಲದಲ್ಲಿ ಆಗುವಾಗ ಅವುಗಳಿಗೆ
ಮಳೆಗಾಲದಲ್ಲಿ ನಮ್ಮದು ಸೀಟ್ ಇದೆಯಲ್ಲ ಮ್ಯಾಮ್, ಅದು ನಿಮ್ಮ ಗೋಡೆಗಿಂತ ಸಿಕ್ಕಾಪಟ್ಟೆ ಹೊರಗಿರುತ್ತೆ, ಇದನ್ನು ಹರಳನ್ನು ಬೀಳಲ್ಲ ಒಳಗೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಈಗ ನಿಮಗೆ ಕೊಟ್ಟಿಗೆ ಎಲ್ಲ ಮಾಡುವಾಗ ಏನಾದರೂ ಸೌಲಭ್ಯ ಏನಾದರೂ ದೊರಕಿದೆಯಾ?
ಕೊಟ್ಟಿಗೆ ಮಾಡೋಕ್ಕೆ ನಮ್ಗೆ ಹಾಕಿದ್ವಿ ಪಂಚಾಯತಲ್ಲಿ, ಆದರೆ ಅದು ಸಿಕ್ಕಿಲ್ಲ, ಅದು ಲೇಟ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಮಿಷಿನರಿಗೆ ಇದಕ್ಕೆಲ್ಲ ನಮ್ಮ ಕೆ ಎಮ್ ಎಫ್ ಕಡೆಯಿಂದ ಇದು ಸಿಗುತ್ತೆ.
ಹ್ಮ್. ಹ್ಮ್, ಹ್ಮ್. ಈಗ ಉತ್ತಮ ಗುಣಮಟ್ಟದ ಹಾಲಿನ ಇಳುವರಿಗೆ ಉತ್ತಮ ಪೌಷ್ಟಿಕ ಆಹಾರ ಒದಗಿಸಬೇಕು. ಈಗ ನೀವು ಇದನ್ನು ಯಾವ ರೀತಿ ನಿಭಾಯಿಸ್ತೀರಿ?
ಈಗ ನಾನು ಇದಕ್ಕೆ ಇದು ಮಾಡ್ತಿರೋದು, ನಾನು ಕೆ ಎಮ್ ಎಫ್ ಫೀಡ್ ಹಾಕ್ತಾಯಿದ್ದೀನಿ ಒಂದು.
ಹ್ಮ್.
ನಂತರ ಹಸಿ ಹುಲ್ಲು, ನಮ್ಮ ಊರ ಕಡೆ ತೋಟದ ಹುಲ್ಲನ್ನ ಹಸಿ ಹುಲ್ಲನ್ನ ಹಾಕ್ತೀನಿ.
ಹ್ಮ್.
ನಂತರ ಈ ನಂದಿನಿ ಹುಲ್ಲು ಬರುತ್ತೆ, ನೆಡೋ ಹುಲ್ಲು, ಅದನ್ನು ನೆಟ್ಟಿರೋದನ್ನು ಕಟ್ ಮಾಡಿ ಹಾಕ್ತೀನಿ ಸ್ವಲ್ಪ.
ಹ್ಮ್. ಹ್ಮ್, ಹ್ಮ್.
ಆನಂತರ per day ten K G silage ಹಾಕ್ತೀನಿ.
ಹಸಿರು ಮೇವು ಅಂದರೆ ಹುಲ್ಲು ನೀವು ಬೆಳೆಸ್ತೀರಾ ಅದು ಅಥವಾ ಹೊರಗಿಂದ ತರುವುದಂತ?
ಹ್ಞೂ ಬೆಳೆಸ್ತೀನಿ ನಾನು, ಬೆಳೆಸೋದು ಮನೆಯಿಂದ ಬೆಳೆಸೋದು, ಸೈಲೇಜ್ ಅಷ್ಟೇ ಹೊರಗಡೆ ಅಂತ.
ಬೆಳೆಸುವಂಥ. ಹಾಂ. ಸೈಲೇಜ್ ಪ್ರಮಾಣ ಅಂದರೆ ಅದರ ಯಾವ ರೀತಿಯೆಲ್ಲ ಇರುತ್ತೆ?
ಸೈಲೇಜ್ ಅಂದರೆ ನಾನು ಒಂದು ದನಕ್ಕೆ ಒಂದು ಹತ್ತು ಕೆ ಜಿ ಹಾಕ್ತೀನಿ ಒನ್ ಟೈಮ್, ದಿನಕ್ಕೆ ಒಂದೇ ಟೈಮ್ ಹಾಕೋದು ಹತ್ತು ಕೆ ಜಿ ಅಷ್ಟೇ ಒಂದು ದನ.
ಹ್ಮ್. ಹ್ಮ್, ಹ್ಮ್. ಅದು ಕೆ ಎಮ್ ಎಫ್ ಕಡೆಯಿಂದ ಕೊಡ್ತಾರಾ?
ಕೆ ಎಮ್ ಎಫ್ ಕಡೆಯಿಂದನೂ ಬರುತ್ತೆ, ಕೆ ಎಮ್ ಎಫ್ ಕಡೆಯಿಂದ ಬರುತ್ತೆ, ಅದು ಅವ್ರದ್ದು ಲೋಡು ನಾವು ಯಾವಾಗ ಆರ್ಡ್ರ್ ಮಾಡ್ತೀವೋ ಆವಾಗ ಬರುತ್ತೆ.
ಹ್ಮ್.
ಇಲ್ಲಿ ನಮ್ಗೆ ಲೋಕಲು ಸಿಗುತ್ತೆ, ಅವ್ರು ಯಾವಾಗ ಇವತ್ತು ಖಾಲಿ ಆದರೆ ಇವತ್ತೇ ಫೋನ್ ಮಾಡಿದ್ರು ತಂದು ಕೊಡ್ತಾರೆ.
ಹ್ಮ್. ಈಗ ಸೈಲೇಜಲ್ಲಿ ಏನೆಲ್ಲ ಇರುತ್ತೆ ದನಗಳಿಗೆ ಬೇಕು?
ಸೈಲೇಜ್ ಅಂದರೆ ಅದು ಜೋಳದ ಕಡ್ಡಿ ಮೇಡಮ್, ಅದನ್ನು ಇದು ಹಸಿ ಜೋಳನ ಇದು ಮಾಡಿ ಪುಡಿ ಮಾಡಿ ಅದಕ್ಕೆ ಆ ಉಪ್ಪು, ಮಿನರಲ್ ಮಿಕ್ಸರ್, ಆನಂತರ ಬೆಲ್ಲದ ನೀರು ಎಲ್ಲ ಮಿಕ್ಸ್ ಮಾಡಿ ಕಟ್ ಮಾಡಿ ಅದು ಕಟ್ ಕೊಡ್ತಾರೆ.
ಹ್ಮ್. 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 ಹ್ಮ್.
ಅದು ನಿಮಗೆ ಅದರಲ್ಲಿ ಹಾಲಿನ ಇಳುವರಿ ಒಳ್ಳೇದಿರುತ್ತೆ.
ಹ್ಮ್, ಹ್ಮ್. ಹ್ಮ್.
ಅದನ್ನು ಹಾಕಿದರೆ.
ಹ್ಞೂ
ಈಗ ನೀವು ನಿಮ್ಮ ಜಾಗದಲ್ಲಿ ಬೆಳೆಸುವಂಥ ಹುಲ್ಲು ಯಾವುದು ಅಂದರೆ ಅದು?
ನಂದಿನಿ ಹುಲ್ಲು ಮೇಡಮ್, ಅದು ಕಟಿಂಗ್ ಮಾಡಿ ಹಾಕೋದು.
ಹಾಂ, ಅಂದರೆ ಹ್ಞೂ ಹ್ಞೂ ಅಂದರೆ ಯಾವ ರೀತಿ ಅದು? ಅಂದರೆ ಹೈಬ್ರಿಡಾ ತಳಿಯ?
ಹೈಬ್ರಿಡ್ ಅಂದರೆ ನೇಪಿಯರ್ ಬರುತ್ತೆ, ಅದು ನಮ್ಗೆ ಸಿಕ್ಕಿಲ್ಲ.
ಹಾಂ.
ಇವಾಗ ಕೆ ಎಮ್ ಎಫ್ ಕಡೆಯಿಂದ ಕೊಡ್ತೀನಿ ಅಂತ ಹೇಳಿದರೆ
ಹ್ಞೂ ಹ್ಞೂ ನಂದಿನಿ ಹುಲ್ಲು ನೀವು ಹೇಳ್ತೀರಲ್ಲ, ಅದು ಅದು ಎಲ್ಲಿಂದ ನಂದಿನಿ ಅವರೇ ಅದು?
ನಂದಿನಿ ಹುಲ್ಲು ಈಗ ಸೀಮೆ ಇಲ್ಲ, ಅದು ಇಲ್ಲೇ ನಮ್ಮ ಲೋಕಲ್ ಇರುತ್ತಲ್ಲ, ಅವ್ರ ಹತ್ರ ತಗೊಂಬಂದು ನಾವು ನಟ್ಟಿರೋದು.
ಹಾಂ. ಹ್ಞೂ ಹ್ಞೂ ನಂದಿನಿ ಹುಲ್ಲು ಮತ್ತು ನೇಪಿಯರ್ ಹುಲ್ಲಿಗೆ ಅದಕ್ಕೆ ವ್ಯತ್ಯಾಸಗಳೇನು?
ನಂದಿನಿ ಹುಲ್ಲು ಅಂದರೆ ಮೇಡಮ್ ನಮಗೆ ಅದು ಸಿಂಗಲಾಗಿ ಸ್ವಲ್ಪ ಸ್ವಲ್ಪ ಊರ ಕಡೆ ನೆಟ್ಕೊಂಡು ಬಂದಿರೋದು ಹುಲ್ಲು ಅದು.
ಹ್ಞೂ ಹ್ಞೂ
ಈ ನೇಪಿಯರ್ ಒಂದು ಸ್ವಲ್ಪ ಹೈಬ್ರಿಡ್, ಅದು ನಿಮಗೆ ಒಂದು ತುದಿ ನೆಟ್ಟರೆ ಅದರಲ್ಲಿ ನಿಮಗೆ ಚಿಗುರು ಹೊಡೆಯುತ್ತೆ, ಸಿಕ್ಕಾಪಟ್ಟೆ ಚಿಗುರು ಹೊಡೆಯುತ್ತೆ.
ಹ್ಞೂ ಹ್ಞೂ
ಮತ್ತು ಅದು ಈ ಥರ ಇದ್ರ ಥರ ಹುಲ್ಲು ಬರೋದಿಲ್ಲ, ಅದರಲ್ಲಿ ಏನೋ ಪೌಷ್ಟಿಕಾಂಶ ಜಾಸ್ತಿ ಇದೆ ಅಂತಾರೆ.
ಹ್ಞೂ
ಬಟ್ ಅದು ನಾವು ಚೆಕ್ ಮಾಡಿಲ್ಲ ಇದುವರೆಗೆ, ಇನ್ನಷ್ಟೇ ಮಾಡಬೇಕಷ್ಟೇ ಅದನ್ನು.
ಹಾಂ. ಈಗ ಅದು ನೀವು ಹುಲ್ಲು ನೆಡುವಾಗ ಅದು ಅಂದರೆ ಬೀಜಗಳನ್ನು ನೆಡುವಂಥದ್ದಲ್ಲ, ಹುಲ್ಲಿನ
ಹುಲ್ಲಿನ ಕಡ್ಡಿ ಮೇಡಮ್, ಬೀಜ ಅಲ್ಲ, ಹುಲ್ಲಿನ ಕಡ್ಡಿ.
ಹಾಂ ಹಾಂ ಹ್ಞೂ ಹುಲ್ಲಿನ ಕಡ್ಡಿಯನ್ನು ತಂದು ನೆಡ್ತೀರಿ. ಎಷ್ಟು ಜಾಗದಲ್ಲಿ ಮಾಡಿದ್ದೀರಿ?
ನಾನೊಂದು ಎಂಬತ್ತು ಸೆನ್ಸ್ ಜಾಗದಲ್ಲಿ ನೆಟ್ಟಿದ್ದೀನಿ ಈಗ ಸದನ.
ಹ್ಞೂ ನೇರ ಹಾಂ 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 ತೋಟದ ಸೈಡಲ್ಲಿ ನೆಡ್ತೀರಾ?
ತೋಟದ ಮಧ್ಯೆ ಬೇರೆ ಇದೆ, ಪ್ಲೇನ್ ಜಾಗದಲ್ಲಿ ಒಂದು ಎಂಬತ್ತು ಸೆನ್ಸಲ್ಲಿ ಬಂದು ನೆಟ್ಟಿದ್ದೀನಿ. ತೋಟದ ಮಧ್ಯೆ ಅಡಿಕೆ ಮರ ಸಣ್ಣ ಸಣ್ಣ ಸಸಿ ಇರುವಾಗ ಅದ್ರ ಮಧ್ಯೆ ನೆಟ್ಟರೆ ನಿಮಗೆ ಒಂದು ಕಡೆ ಅಡಿಕೆ ಮರಕ್ಕೂ ನೆರಳಿಗೂ ಆಗುತ್ತೆ, ಒಂದು ಕಡೆ ಹುಲ್ಲೂ ಬೆಳೆಯುತ್ತೆ.
ಹಾಂ. ಹ್ಞೂ ಹ್ಞೂ ಈಗ ನೀರಾವರಿ ಅಂದರೆ ತೋಟದಲ್ಲಿ ಆಗುವಾಗ ತೋಟಕ್ಕೆ ನೀರು ಬಿಡ ಅದೇ ಆಗುತ್ತೆ.
ಹ್ಞೂ ತೋಟಕ್ಕೆ ಬಿಡೋ ನೀರಲ್ಲೇ ಇದು ಹೋಗುತ್ತೆ.
ಈಗ ಬೇರೆ ಜಾಗದಲ್ಲಿ ಮಾಡುವಾಗ ಅದಕ್ಕೆ ನೀರಾವರಿ ಎಲ್ಲ ಯಾವ ರೀತಿ ಮಾಡುವ?
ಸಪ್ರೇಟಾಗಿ ನಾವು ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡ್ತೀವಿ ಮೇಡಮ್, ಡ್ರಿಪ್ಪರ್ ಸಿಸ್ಟಮ್ ಮಾಡ್ತೀವಿ.
ಹಾಂ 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 ದಿನಕ್ಕೆ ಎರಡು ಬಾರಿ ಹಾಂ ಅಂತ.
ದಿನಕ್ಕೊಂದು ಬಾರಿ, ಅದಕ್ಕೆ ಜಾಸ್ತಿ ಏನು ನೀರು ಬೇಕಾಗಲ್ಲ ನಂದಿನಿಗೆ.
ಹ್ಞೂ ಹ್ಞೂ ಬೇಸಿಗೆಯಲ್ಲಿ ಆದರೆ ಜ ಹ್ಞೂ ಹಾಂ ಬೇಸಿಗೆಯಲ್ಲಿ ಆದರೆ ಜಾಸ್ತಿ ನೀರು.
ಅಂದರೆ ನಮ್ಮ ಊರ ಕಡೆ ಈಗ ವೆದರ್ ಸ್ವಲ್ಪ ಕೂಲ್ ಇದೆ, ಸ್ವಲ್ಪ ಜಾಸ್ತಿ ಬೇಕು.
ಈಗ ಒಮ್ಮೆ ನೆಟ್ಟ ಮೇಲೆ ಅದು ಈಗ ಅದನ್ನು ಕಟಾವು ಮಾಡಲಿಕ್ಕೆ ಎಷ್ಟು ಸಮಯ ತಗೊಳ್ಳುತ್ತೆ?
ಒಂದು ತರ್ಟಿ ಡೇಸಲ್ಲಿ ಒಂದು ಸಲ ಕಟ್ಟಿಂಗ್ ಮಾಡ್ತೀವಿ ಮ್ಯಾಮ್. ಆ ನಂತರ ಒಂದು ಫಿಫ್ಟೀನ್ ಡೇಸ್ ಅಷ್ಟೇ ಬರ್ತಾನೆ ಇರುತ್ತೆ.
ಹಾಂ, ಅಂದರೆ ಎಷ್ಟು?
ಅಂದರೆ ಅದನ್ನು ಎಳೆದನ್ನು ಹಾಕಿದರೆ ನಿಮ್ಗೆ ದನಗಳಿಗೆ ಹೊಟ್ಟೆ ಅಷ್ಟೇ ತುಂಬುತ್ತೆ, ಅದರಲ್ಲಿ ಏನು ಅಂಶ ಸಿಗಲ್ಲ.
ಹ್ಞೂ ಹ್ಞೂ ಬೆಳೆದ ಮೇಲೆ ನೀ
ಬೆಳೆದ ಅಂಶ ಅಂದರೆ ಬೆಳೆದ ನಂತರ ಅದು ದಂಟು ಬರುತ್ತೆ.
ಹಾಂ
ಆ ದಂಟನ್ನ ನಾವು ಮಿಷಿನಲ್ಲಿ ಚಾಪ್ ಕಟ್ರ್ ಮಾಡಿ ಚಾಪ್ ಮಾಡಿ ಹಾಕಿದರೆ ಅದರಲ್ಲಿ ಸ್ವಲ್ಪ ಪ್ರೋಟೀನ್ ಅಂಶ ಜಾಸ್ತಿ ಸಿಗುತ್ತೆ, ಹಾಲಿನ ಇಳುವರಿ ಸ್ವಲ್ಪ ಜಾಸ್ತಿ.
ಹ್ಞೂ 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 ಈಗ ನೀವು ಒಮ್ಮೆಗೆ ಕಟಾವು ಮಾಡ್ತೀರಲ್ಲ, ಆವಾಗ ಮತ್ತೆ ಉಳಿದ ಟೈಮಿಗೆ ನೀವು ಏನು ಮಾಡ್ತೀರಿ? ಅಂದರೆ ಅದು ಬೆಳೆದಾಗಬೇಕಲ್ಲ.
ಅಂದರೆ ಈಗ ನಾವು ಒಂದು ಕಡೆಯಿಂದ ಕಡ್ಕೊಂಡು ಹೋದರೆ ನಾವು ದಿನಾ ಅದನ್ನೇ ಹಾಕಲ್ಲ.
ಹ್ಞೂ ಓ, ತೋಟದಲ್ಲಿರೋ ಬರೋ ಹ್ಞೂ ಹ್ಞೂ ಹಾಂ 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 ಎಲ್ಲವನ್ನು ಮಿಕ್ಸ್.
ಈ ತೋಟದ ಹುಲ್ಲು, ತೋಟದಲ್ಲಿ ಹುಲ್ಲು ಇರೋ ನಾರ್ಮಲ್ ಹುಲ್ಲು, ಆನಂತರ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ. ಒಂದನ್ನೇ ದಿನಕ್ಕೆ ಹಾಕೋದಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹಾಕೋದು.
ಹ್ಞೂ ಅದು ಈಗ ನೀವು ನೆಟ್ಟಿರ್ತೀರಲ್ಲ, ಅದು ಎಷ್ಟು ಸಮಯದವರೆಗೆ ನೀವು ಅದನ್ನು ಕಟಾವು ಮಾಡಿಕೊಂಡು ಬೆಳಿಬೋದು?
ಒಂದು
ಹೊಸತಾಗಿ ನೀವು ಪುನಃ ಮಾಡಬೇಕಿದ್ರೆ ಗಿಡ?
ಅಂದರೆ ಒಂದು ಎರಡು ವರ್ಷ ತನಕನೂ ನೀವು ಕಡಿತಾ ಇರ್ಬೋದು, ಬರ್ತಾ ಇದ್ದಂಗೆ ಕಡಿತಾ ಇರಬೇಕು. ಬುಡದಿಂದ ಕಡಿದ್ರೆ ಅದಲ್ಲೇ ಚಿಗುರು ಹೊಡಿತಾನೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನಂತರ ನಿಮ್ಗೆ ಅದು ಫುಲ್ಲು ಒಂಥರ ಗುಡ್ಡೆ ಥರ ಬೆಳೆದಾಗ ಅದನ್ನು ಕಿತ್ತು ತೆಗಿಬೇಕಾಗತ್ತೆ, ಇಲ್ಲಾಂದರೆ ತೋಟದ ಮಧ್ಯೆ ಬರುತ್ತೆ.
ಹ್ಞೂ
ಸಪ್ರೇಟ್ ಜಾಗದಲ್ಲಿ ನೆಟ್ಟರು ಅದು ನಿಮಗೆ ಫುಲ್ ಹರಡ್ಕೊಂಡು ಬರುತ್ತೆ.
ಹ್ಞೂ ಹಾಂ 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 ಈಗ ಪಶು ಆಹಾರ ಕ್ರಮಕ್ಕೆ ಬಂದರೆ, ಈಗ ಒಣಮೇವು ಮತ್ತು ಹಸಿರು ಮೇವು ಅದು ಯಾವ ರೀತಿ ಕೊಡುವಂಥದ್ದು, ಎಷ್ಟು ಕೊಡುವಂಥದ್ದು ನೀವು ನಿಮ್ಮ ಜಾನುವಾರುಗಳಿಗೆ?
ಒಣಮೇವು ಹಸಿಮೇವು ಈಗ ಎಲ್ಲರೂ ನಾರ್ಮಲಾಗಿ ಎಲ್ಲರೂ ಮೂವತ್ತು ಕೆ ಜಿ ದನಗಳಿಗೆ ಫುಡ್ ಕೊಡಬೇಕು ಅಂತಾರೆ.
ಹ್ಞೂ
ಮೂವತ್ತು ಕೆ ಜಿಯಲ್ಲಿ ಮೇಂಟೈನ್ ಆಗಲ್ಲ ಮೇಡಮ್, ಸಾಕಾಗಲ್ಲ.
ಹ್ಞೂ
ಯಾಕಂದರೆ ನಾಲ್ಕುನೂರು ಐನೂರು ಕೆ ಜಿ ದನಗಳಿಗೆ ಈ ಮೂವತ್ತು ಕೆ ಜಿ ಫುಡ್ ಅಂದರೆ ಎಷ್ಟು ಸಾಕಾಗತ್ತೆ?
ಹ್ಞೂ ಹ್ಞೂ
ಅದಕ್ಕೆ ನನ್ನ ಪ್ರಕಾರ ನಾನೀಗ ಒಂದು ನಲ್ವತ್ತರಿಂದ ನಲ್ವತ್ತೈದು ಕೆ ಜಿ ತನಕ ಕೊಡ್ತೀನಿ ನಾನು.
ಹ್ಞೂ ಹ್ಞೂ ಹಾಂ
ಅಂದರೆ ನಾನು ಮೂರು ಟೈಮ್ ಕೊಡ್ತೀನಿ. ಬೆಳಿಗ್ಗೆ ಹಾಲು ಕರೆಯೋ ಟೈಮಲ್ಲಿ ಹಿಂಡಿ ಇಟ್ಟು, ಆ ನಂತರ ಅದಕ್ಕೆ ನೀರು ಕೊಟ್ಟು, ಆ ನಂತರ ಹೊರ ಕಟ್ತೀನಿ, ಮೇಯಕ್ಕೆ ಬಿಡ್ತೀನಿ.
ಹ್ಞೂ ಹಾಂ.
ಮೇಯಕ್ಕೆ ಕಟ್ಟೋದು, ಬಿಡೋದಲ್ಲ, ಕಟ್ಟಾಕೋದು ಹೊರಗಡೆ ತಗೊಂಡೋಗಿ.
ಹಾಂ.
ಆ ನಂತರ ಮಧ್ಯಾಹ್ನ ತಗೊಂಬಂದು ಕೂಡಲೇ ಹಟ್ಟಿ ತಗೊಂಬಂದು ದನಗಳನ್ನ ತೊಳೆದು ಆ ನಂತರ ಅದಕ್ಕೆ ಹುಲ್ಲು ಹಾಕ್ತೀನಿ, ನೀರು ಹುಲ್ಲು ಇಟ್ಬಿಡ್ತೀನಿ.
ಹ್ಮ್. ಹ್ಮ್.
ಆನಂತರ ನಾಲ್ಕು ಗಂಟೆಗೆ ಹಾಲು ಕರೆಯುವಾಗ ಮತ್ತೆ ಹಿಂಡಿ ಇಟ್ಟು ಹಾಲು ಕರಿತೀವಿ.
ಹ್ಮ್. ಹ್ಮ್.
ಹಾಲು ಕರೆದಾದ ನಂತರ ಮತ್ತೆ ತಿಂಡಿ ಹಾಕ್ತೀವಿ. ತಿಂಡಿ ಹಾಕಿ ನಂತರ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನೀರು ಕೊಟ್ಟು ಆ ನಂತರ ಮತ್ತೆ ಹುಲ್ಲು ಸೈಲೇಜ್ ಅದನ್ನು ಯಾವುದನ್ನು ಒಂದು ಹಾಕ್ಬಿಡ್ತೀವಿ.
ಹ್ಮ್. ಹ್ಮ್.
ಈಗ ನಾನು ಮೂರು ಟೈಮ್ ಕೊಡ್ತೀನಿ ದಿನಕ್ಕೆ.
ಹಾಂ. ಈಗ ಪಶುಗಳಿಗೆ ಸಾಮಾನ್ಯವಾಗಿ ಕಾಯಿಲೆಗಳು ಬರುವಂಥದ್ದು, ನಿಮ್ಮಲ್ಲಿ ಯಾವ ಯಾವ ಕಾಯಿಲೆಗಳು ಬರ್ತವೆ, ನಿರ್ವಹಣೆ ಮಾಡಿ?
ಹಸುಗಳಿಗೆ ನಿಜವಾಗಿ ಈಗ ಪ್ರೆಸೆಂಟ್ ಬರೋದಂದರೆ ಕೆಚ್ಚಲು ಬಾವು, ಲೂಸ್ ಮೋಷನ್ ದನಗಳಿಗೆ, ನಂತರ ಜ್ವರ ನಾರ್ಮಲಾಗಿ ಬರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಈಗ ಜ್ವರ ಬಂದಾಗ ನಾವೇನು ಮಾಡ್ತೀವಿ, ಫ್ರಾಕ್ಸಿವೇಟ್ ಟ್ಯಾಬ್ಲೆಟ್ ಒಂದು ಹಾಕಿ ನಂತರ ಇದು ಮಾಡಿ ಇದಾಗುತ್ತೆ.
ಹ್ಮ್.
ಈ ಕೆಚ್ಚಲು ಬಾವು ಈ ಎಷ್ಟಾಗಿ ಬರೋದು ಕೆಚ್ಚಲು ಬಾವು.
ಹ್ಮ್.
ಕೆಚ್ಚಲು ಬಾವು ನಾವೇನು ಮಾಡ್ತೀವಿ ಅಂದರೆ, ಈ ಕೆಲವರು ಇಂಜೆಕ್ಷನ್ ಎಲ್ಲ ಹಾಕಿಸ್ತಾರೆ.
ಹ್ಮ್.
ಇಂಜೆಕ್ಷನ್ ಹಾಕಿದ್ರೆ ನಿಮ್ಗೆ ಹಾಲಿನ ಇಳುವರಿ ಕಡಿಮೆ ಆಗಿಬಿಡುತ್ತೆ. ಆವಾಗ ನಾವೇನು ಮಾಡ್ತೀವಿ, ನಾವು ಊರ ಕಡೆಯಿಂದಾಗಿ ಅರಸಿನ ಮತ್ತು ಲಿಂಬೆ ಹಣ್ಣಿನ ಹಿಂಡಿ ಮಿಕ್ಸ್ ಮಾಡಿ ಅದ್ರ ಬೀಜ ತೆಗೆದು ಅರಸಿನ ಮತ್ತು ಇದನ್ನು ಮಿಕ್ಸ್ ಮಾಡಿ ಕೆಚ್ಚಲಿಗೆ ಫುಲ್ ಕೆಚ್ಚಲಿಗೆ ಹಾಲಿನ ನರಕ್ಕೆಲ್ಲ ಹಿಂಡಿದ್ರೆ ಅದು ನಿಮಗೆ ಕರಗುತ್ತೆ, ಕರಗ್ಬಿಟ್ಟು ಕ್ಲೀನಾಗಿ ಬರುತ್ತೆ.
ಹ್ಮ್. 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 ಹ್ಮ್.
ಮತ್ತು ಟೈಲೆಕ್ಸ್ ಅನ್ನೋ ಒಂದು ಟ್ಯೂಬ್ ಬರುತ್ತೆ, ಅದನ್ನು ನೀವು ಕೆಚ್ಚಲಿಗೆ ಏನು ಹಾಲು ಗಟ್ಟಿಯಾಗಿದೆ ಕೆಚ್ಚಲಿದ್ದು ಹಾಲು ಒಂದು ಸಲ ಕ್ಲೀನಾಗಿ ಕರೆದ್ಬಿಟ್ಟು ಆನಂತರ ಇದನ್ನು ಅದಕ್ಕೆ ಒಳಗಿಂದ ಪ್ರೆಸ್ ಮಾಡಿ ಫುಲ್ ಒಳಗೆ ಕೆಚ್ಚಲು ಒಳಗೆ ತೊಟ್ಟೊಳಗೆ ಇದು ಮಾಡಿದ್ರೆ ಅದು ನಿಮಗೆ ಮರುದಿನ ಬೆಳಿಗ್ಗೆ ಅದು ಕ್ಲೀನ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಥರ ಮಾಡ್ತೀವಿ ನಾವು.
ಹ್ಮ್.
ನಂತರ ಲೂಸ್ ಮೋಷನ್ ಲೂಸ್ ಮೋಷನ್ ದನಗಳಿಗೆ ಈ ಫುಡ್ ಡಿಫರೆನ್ಸ್ ಆದಾಗ ಮಾಮೂಲಿ ಬಂದೇ ಬರುತ್ತೆ. ಅದಕ್ಕೆ ಟ್ಯಾಬ್ಲೆಟು ಸಿಗುತ್ತೆ.
ಹ್ಮ್.
ಅದಕ್ಕಿಂತ ಬೆಟ್ರ್ ನಮ್ಮ ಊರ ಕಡೆ ಈ ಬನ್ ಸಿಗುತ್ತೆ ಮೇಡಮ್. ಆ ಬನ್ನನ್ನು ಒಂದು ಎರಡು ಟೈಮ್ ತಿನ್ನಿಸ್ಬಿಟ್ರೆ ಲೂಸ್ ಮೋಷನ್ ಸ್ಟಾಪ್ ಆಗಿಬಿಡುತ್ತೆ.
ಹ್ಮ್. ಬನ್ ಅಂದರೆ ನಾವು ತಿನ್ನುವಂಥದ್ದು.
ನಾವು ತಿನ್ನೋ ಬನ್ನು ಅದನ್ನು ದನಗಳು ತಿನ್ನಿಸಿದ್ರೆ ಅದು ಕೆಲವು ದನಗಳು ಹಿಂಗೆ ತಿಂತವೆ, ಕೆಲಗಳು ತಿನ್ನೋದಿಲ್ಲ.
ಹಾಂ, ಅದನ್ನು ಹಾಕಿದರೆ ಹಾಂ. ಹಾಂ.
ಅದನ್ನು ನೀವು ಪುಂಡಿಯೊಳಗೆ ಎಲ್ಲ ಮಿಕ್ಸ್ ಮಾಡಿ ಹಾಕಿದರೆ ಅದು ತಿಂದ್ಬಿಡ್ತವೆ, ಸಲೀಸಾಗಿ ತಿಂತವೆ.
ಹ್ಮ್. ಹ್ಮ್.
ಅದರಲ್ಲಿ ನಿಮ್ಗೆ ಎರಡು ಟೈಮಲ್ಲಿ ಹಾಕಿದರೆ ಲೂಸ್ ಮೋಷನ್ ನಿಲ್ಲುತ್ತೆ.
ಹೌದಾ? ಅಂದರೆ ಎಷ್ಟು ಪ್ರಮಾಣ ಕೊಡಬೇಕಂದ್ರೆ?
ಒಂದು ಎರಡು ಬನ್ನು ಒಂದು ಎರಡು ಬನ್ ಹಾಕಿದರೆ ಪುಡಿ ಮಾಡಿ ಹಿಂಡಿ ಒಳಗೆ ಹಾಕಿದರೆ ಅದು ಲೂಸ್ ಮೋಷನ್ ನಿಲ್ಲುತ್ತೆ.
ಹಾಂ. ಹಾಂ. ಹ್ಮ್.
ಈಗ ಅಂದರೆ ಯಾಕೆ ಏನು ಅಂತೇಳಿ ನಮಗೆ ಗೊತ್ತಿಲ್ಲ, ಬಟ್ ನಮಗೂ ಇನ್ನೊಬ್ರು ಹೇಳಿರೋದು, ನಾವಿಲ್ಲಿ ಚೆಕ್ ಮಾಡಿ ಒಳ್ಳೆಯದಾಗಿದೆ, ನಾವು ಅದನ್ನು ಮಾಡ್ತಾಯಿದ್ವಿ.
ಹ್ಮ್. ಅದು ಯಾಕಾಗಿ ಗೊತ್ತು? ಹ್ಮ್. ಅದು ಹಾಂ. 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 ನೀವು ಅದರ ಅನುಭವವನ್ನು ಪಡ್ಕೊಂಡಿದ್ದೀರಿ. ಹಾಂ, ಹೌದು. ಅಂದರೆ ಇದು ನಿಮಗೆ ಸುಲಭದಲ್ಲಿ ನಿಮ್ಮಲ್ಲಿ ಪಶುವೈದ್ಯರೆಲ್ಲ ಸಿಗ್ತದೆ.
ಪಶುವೈದ್ಯರು ಕೆ ಎಮ್ ಎಫ್ ಕಡೆಯಿಂದ ಇದ್ದಾರೆ, ಫೋನ್ ಮಾಡಿದಾಗ ಬರ್ತಾರೆ.
ಹ್ಮ್. ಈಗ ಹಸುವಿನ ಗರ್ಭಧಾರಣೆ ಮತ್ತು ಈ ಕರು ನಿರ್ವಹಣೆ ನೀವು ಯಾವ ಕ್ರಮಗಳನ್ನು ಅನುಸರಿಸ್ತೀರಿ?
ನಾನೀಗ ಒಂದು ಒಂದು ಟೈಮಲ್ಲಿ ಮೂರು ದನಗಳೀಗ ಹೀಟಿಗೆ ಇಂಜೆಕ್ಷನ್ ಕೊಟ್ಟರೆ, ಮತ್ತೊಂದು ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟು ಇನ್ನೊಂದು ಮೂರು ತಿಂಗಳು ಬಿಟ್ಟು ಇನ್ನೊಂದು ಮೂರು ದನಗಳಿಗೆ ಇದು ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ಒಂದೇ ಸಲ ನೀವು ಇಂಜೆಕ್ಷನ್ ಮಾಡಿದಾಗ ಎಲ್ಲ ದನಗಳು ಒಂದೇ ಸಲ ಕರು ಆಗ್ತವೆ, ಒಂದೇ ಸಲ ಹಾಲಿನ ಇಳುವರಿ ಅಲ್ಲಿ ಸ್ಟಾಪ್, ಮತ್ತೆ ನಿಮ್ಗೆ ಅಲ್ಲಿ ಏನೂ ಇಲ್ಲ, ಮಿನಿ ಡೈರಿ ಆಗಲಿ ಫಾರ್ಮ್ ಆಗಲಿ ಲಾಸ್.
ಹ್ಮ್. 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 ಹಾಂ, ಅದೇ. ಹ್ಮ್. ಹ್ಮ್.
ಅದೇ ಬಿಟ್ಟು ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ, ಈಗ ಮೂರು ದನ ಮೂರು ದನ ಮೂರು ಸ್ಟೆಪ್ ಮಾಡಿದ್ರೆ, ಈಗ ಒಂದ್ರದ್ದು ಮೂರು ದನ ಕರಿತಾ ಇದ್ವಿ, ಮಧ್ಯೆ ಇದೊಂದು ಆಗ್ತು, ಅವಾಗ ಇದನ್ನು ಡ್ರೈ ಮಾಡ್ಕೊಂಡು ಬರ್ಬೋದು.
ಹ್ಮ್. ಹ್ಮ್. ಹ್ಮ್.
ಲಾಸ್ಟ್ ಇದ್ದು ಈ ಮೂರನೇ ಸ್ಟ್ರಿಪ್ಪದ್ದು ಹಾಕುವಾಗ ಫಸ್ಟ್ ಟ್ರಿಪ್ಪದ್ದು ಫುಲ್ಲು ಡ್ರೈ ಆಗಿರುತ್ತೆ, ಅದನ್ನು ಡ್ರೈ ಮಾಡ್ತಾ ಮಿಡ್ಲ್ ಟೈಮಿಗೆ ಬರುವಾಗ ಇದು ಕರು ಹಾಕೋಕೆ ರೆಡಿ ಆಗುತ್ತೆ.
ಹ್ಮ್.
ಈ ಥರ ಮಾಡಿದಾಗ ನಿಮ್ಮ ಡೈರಿಯಲ್ಲಿ ಲಾಸ್ ಆಗಲ್ಲ, ಮೇಂಟೈನ್ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಈಗ ಇನ್ಸೆಮಿನೇಷನ್ ಮಾಡಬೇಕಿದ್ರೆ ನಿಮ್ಮಲ್ಲಿ ಎತ್ತುಗಳನ್ನು ಇಟ್ಕೊಂಡಿದ್ದೀರಾ ಅಲ್ಲ?
ಇಲ್ಲ, ನಾವು ಕೆ ಎಮ್ ಎಫ್ದು ಇದಿದೆಯಲ್ಲ ಇಂಜೆಕ್ಷನ್ ಅವರು ಅವ್ರು ಬಂದು ಕೊಡ್ತಾರೆ ಅವ್ರು ಬಂದು ಕೊಡ್ತಾರೆ.
ಹ್ಮ್. ಹ್ಮ್. ಅವ್ರು ಬರ್ತಾರೆ. ಹ್ಮ್. ಹ್ಮ್.
ಅದರಲ್ಲೂ ಈಗ ಹೆಣ್ಣು ಕರುಗಳನ್ನ ಇದು ಮಾಡೋ ಸೆಮೆನ್ ಎಕ್ಸ್ಟ್ರಾ ಬಂದಿದೆ ಈಗ.
ಹ್ಮ್.
ನಾವೀಗ ಅದನ್ನೇ ಇದು ಮಾಡ್ತೀವಿ.
ಓ, ನೀವು ಅಂದರೆ ಸೆಮೆನ್ ಇಂಟ್ರೊಡ್ಯೂಸ್ ಮಾಡುವಾಗ ಅದು ಹೆಣ್ಣು ಕರುವಾಗಿಯೇ ಮಾರ್ಪ ಓ, ಅಂತ ಕ್ರಮಗಳು.
ಹ್ಞೂ, ಸೆಮೆನ್ ಮಾಡಿಸ್ತೀವಿ, ಹೆಣ್ಣು ಕರುನೇ ತೆಗಿತೀವಿ. ಹ್ಞೂ, ಈಗ ನಾರ್ಮಲ್ ಆಗು ಕೊಡ್ತಾರೆ ಕೆಲವರು, ನಾರ್ಮಲ್ ಕೆ ಎಮ್ ಎಫ್ ಕಡೆಯಿಂದ ಕೆಲವರು ನಾರ್ಮಲ್ ಕೊಡ್ತಾರೆ, ಹೆಚ್ಚಿನವ್ರು ನಾರ್ಮಲ್ ಕೊಡೋದು. ಕೆಲವು ಜನ ಸೆಕ್ಸಿಡ್ ಸೆಮೆನ್ ಅಂತಲೇ ಕೊಡ್ತಾರೆ.
ಓ.
ಸೆಕ್ಸಿಡ್ ಸೆಮೆನ್ ಕೊಟ್ಟರೆ ನಿಮಗೆ ಬರೋದು ಹೆಣ್ಣು ಕರುನೇ.
ಓ.
ನಿಮಗೆ ಅದನ್ನು ಒಂದು ವರ್ಷ ಒಂದೂವರೆ ವರ್ಷ ಸಾಕಿ ಹೀಟಿಗೆ ಬಂದ ನಂತರ ಮತ್ತೆ ಅದಕ್ಕೆ ಇಂಜೆಕ್ಷನ್ ಕೊಟ್ಟು ಸೇಲ್ ಮಾಡಿದ್ರು ನಿಮ್ಗೆ ಪ್ರಾಫಿಟೇ, ಆ ದನಗಳನ್ನ ಇಟ್ಕೊಂಡ್ರು ನಿಮಗೆ ಪ್ರಾಫಿಟೇ.
ಹ್ಮ್. ಹ್ಮ್. ಹಾಂ.
ಆ ಥರ ಸೆಕ್ಸಿಡ್ ಸೆಮೆನ್ ಅಂತೇಳಿ ಈಗ ಬಂದಿದೆ.
ಓ.
ಈಗ ಅದನ್ನೇ ಹೆಚ್ಚಾಗಿ ಇದು ಮಾಡ್ತೀವಿ.
ಹ್ಮ್ ಹ್ಮ್. ಈಗ ಕರುಗಳ ನಿರ್ವಹಣೆ ಎಲ್ಲ ನೀವು ಯಾವ ರೀತಿ ಮಾಡುವಂಥದ್ದು? ಅಂದರೆ ಕರುಗಳಿಗೆ ಆದರೆ ನೀವು ಎಷ್ಟು ಆಹಾರ ಕೊಡಬೇಕು ಹುಟ್ಟಿದ ತಕ್ಷಣ, ಯಾವ ರೀತಿ ಮಾಡುವಂಥದ್ದು?
ಕರುಗಳಿಗೆ ನಾವು ಮೇಡಮ್, ನಾವು ದನ ಕರುಗಳನ್ನ ದನದ ಹತ್ರ ಹಾಲು ಕುಡಿಯೋಕ್ಕೆ ಬಿಡೋದಿಲ್ಲ. ನಾವು ಒಂದು ದಿನ ಅಷ್ಟೇ ಬಿಡ್ತೀವಿ.
ಹ್ಮ್. ಹ್ಮ್.
ಮರುದಿನದಿಂದ ಬೆಳಿಗ್ಗೆ ಒಂದು ಎರಡು ಲೀಟ್ರ್, ಸಾಯಂಕಾಲ ಒಂದು ಎರಡು ಲೀಟ್ರ್ ಹಾಲು ಕುಡಿಸಿ ಬಿಟ್ಟರೆ ನಾವು ಅದಕ್ಕೆ ದನದ ಹತ್ರ ತಗೊಂಡು ಹೋಗಲ್ಲ.
ಹ್ಮ್. ಹ್ಮ್. ಅದು ಯಾಕಾಗಿ?
ಅಂದರೆ ದನಗಳು ಕರುಗಳನ್ನ ಬಿಟ್ಟಾಗ ನೀವು ಒಂದೆರಡು ದಿನ ಬಿಟ್ಟರೆ ದನ ಹಾಲನ್ನ ಎತ್ತಿಡ್ಕೊಳತ್ತೆ, ನಂತರ ಹಾಲು ಕರುಗಳಿಗೇ ಉಣ್ಸೋಕೆ ಶುರು ಮಾಡುತ್ತೆ.
ಹ್ಮ್ ಹ್ಮ್.
ನಂತರ ಅದು ಈಗ ಅಕ್ಕಪಕ್ಕ ದನ ಇರುವಾಗ ಒಂದು ಕರು ಒಂದು ಕರು ಗುದ್ಕೊಳ್ಳೋದು, ದನ ಗುದ್ಕೊಳ್ಳೋದು, ಇದೆಲ್ಲ ನಮ್ಗೆ ತಾಪತ್ರೆ ಬೇಡ ಅಂತೇಳಿ ನಾವು ಕರುಗಳನ್ನ ಬಿಡೋದಿಲ್ಲ.
ಹ್ಮ್. ಹ್ಮ್. ಹಾಂ ಹಾಂ.
ನಾವು ಕರುಗಳನ್ನ ಅಲ್ಲೇ ಆ ಕಡೆ ಹಟ್ಟಿಯಲ್ಲಿ ಕಟ್ಟಿರ್ತೀವಿ.
ಪ್ರತ್ಯೇಕವಾಗಿ. ಹ್ಮ್. ಹ್ಮ್.
ಅದಕ್ಕೆ ದಿನ ಬೆಳಿಗ್ಗೆ ಎರಡು, ಸಾಯಂಕಾಲ ಎರಡು, ನಾಲ್ಕು ಲೀಟ್ರ್ ಒಂದು ಮೂರು ತಿಂಗಳ ಥರ ಹಾಲು ಕೊಡ್ತಾ ಇರ್ತೀವಿ. ಆ ನಂತರ ಹಾಲು ಸ್ಟಾಪ್ ಮಾಡಿ.
ಹ್ಮ್ ಹ್ಮ್. ಈಗ ಹವಾಮಾನ ವೈಪರೀತ್ಯ ಇರ್ತದಲ್ಲ, ಅಂದರೆ ಜೋರು ಮಳೆ ಇರುತ್ತೆ, ಜೋರು ಬಿಸಿಲಿರುತ್ತೆ, ಅವಾಗೆಲ್ಲ ನೀವು ಹಸುಗಳ ನಿಯಂತ್ರಣ ಎಲ್ಲ ಯಾವ ರೀತಿ ಮಾಡುವಂಥದ್ದು ಅಂದರೆ?
ಈಗ ನಮಗೆ ಇಲ್ಲಿ ವೆದರ್ ಡಿಫರೆನ್ಸ್ ದನಗಳಿಗೆ ಅಷ್ಟಾಗಿ ಎಫೆಕ್ಟ್ ಕೊಟ್ಟಿಲ್ಲ ಇದುವರೆಗೆ.
ಹ್ಮ್.
ಅಂದರೆ ಸ್ವಲ್ಪ ಸೆಕೆಗಾಲದಲ್ಲಿ ಫ್ಯಾನ್ ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾಲು ಇರುತ್ತೆ, ಫ್ಯಾನ್ ಹಾಕ್ಕೊಂಡಿರ್ತೀವಿ ನಾವು.
ಹಾಂ, ಫ್ಯಾನ್ ಹಾಕ್ಕೊಂಡಿದ್ದೀರಾ ಕೊಟ್ಟಿಗೆಯಲ್ಲಿ? ಹ್ಮ್.
ಮಧ್ಯಾಹ್ನ ಈಗ ದನನ ಹಟ್ಟಿಗೆ ತಂದಾಗ ಫ್ಯಾನ್ ಚಾಲು ಮಾಡಿದ್ರೆ ಮರುದಿನ ಬೆಳಿಗ್ಗೆ ಹಟ್ಟಿಯಿಂದ ತಗೊಂಡು ಹೊರಗೆ ತಗೊಂಡು ಹೋಗೋ ತನಕ ಫ್ಯಾನ್ ಚಾಲೇ ಇರುತ್ತೆ.
ಹ್ಮ್.
ಹಾಗಾಗಿ ಇದಾಗ ಆದರೆ ಔಟ್ಸೈಡಿಂದ ದನ ತಂದರೆ ಸ್ವಲ್ಪ ಇಲ್ಲಿ ಬಂದ ಕೂಡಲೇ ಜ್ವರ ಇದೆಲ್ಲ ಶುರುವಾಗ್ಬಿಡುತ್ತೆ.
ಹಾಂ. ಹಾಂ. ಹವಾಮಾನ ಬದಲಾವಣೆಯಿಂದಾಗಿ.
ಹವಾಮಾನದ ವೈಫರ್ ಅಂದರೆ ಅಲ್ಲಿಗೂ ನಮಗೂ ಡಿಫ್ರೆನ್ಸ್ ಇರುತ್ತೆ.
ಹಾಂ ಹಾಂ.
ಅದನ್ನು ತಗೊಂಬಂದಾಗ ಒಂದು ಸ್ವಲ್ಪ ಜ್ವರ ಮಾ ನಾರ್ಮಲಾಗಿ ಬರೋದು ಜ್ವರ, ಕೆಮ್ಮು, ಇದೊಂದು ನಾರ್ಮಲಾಗಿ ಬರ್ ಬಂತಾ ಇರುತ್ತೆ.
ತುಂಬ ಸಮಸ್ಯೆಗಳು ಕಾಡುವಂಥ ಸಂದರ್ಭ ಇರ್ತದೆ. ಹ್ಮ್. ಹ್ಮ್. ಹತೋಟಿ ಮಾಡುವ ಮಾಡುವಂಗೆ.
ಅದನ್ನು ಮಾಡು ಆರಾಮದಲ್ಲಿ ಮಾಡ್ಬೋದು ನಿಮ್ಗೆ. ಈಗ ಟ್ಯಾಬ್ಲೆಟ್ ಇದೆ, ಟ್ಯಾಕ್ಸಿವೇಟ್ ಟ್ಯಾಬ್ಲೆಟ್ ಇದೆ, ಜ್ವರ ಟ್ಯಾಬ್ಲೆಟ್ ಒಂದು ಹಾಕಿದರೆ ಅದು ನಾರ್ಮಲಾಗಿ ಕಂಟ್ರೋಲ್ ಬರುತ್ತೆ.
ಹ್ಮ್. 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 ಆ, ಕೊಟ್ಟಿಗೆಯಲ್ಲಿ ಮ್ಯಾಟ್ ಬಳಕೆ ಎಲ್ಲ ಮಾಡ್ತಾರಲ್ಲ, ನೀವು ಕೂಡ ಅದೇ ರೀತಿ ಏನಾದರೂ ಮಾಡ್ಕೊಂಡಿದ್ದೀರಾ?
ಹ್ಞೂ, ಕೊಟ್ಟಿಗೆಯಲ್ಲಿ ನಾವು ಮ್ಯಾಟ್ ಮೇಡಮ್ ನಾಲ್ಕು ಆರು ಅಂತೇಳಿ ಮ್ಯಾಟ್ ಬರೋದು, ನಾಲ್ಕು ಅಗಲ ಆರು ಫೀಟ್ ಉದ್ದ, ಒಂದು ದನದ ಲೆಂತಿಗೆ ಬರೋದಷ್ಟು.
ಹ್ಮ್. ಹ್ಮ್ ಹ್ಮ್.
ಅದನ್ನು ನಾವು ಮ್ಯಾಟ್ ಹಾಕ್ಕೊಳ್ತೀವಿ.
ಅಂಥದ್ದು.
ಒಂದು ದನಕ್ಕೆ ಒಂದೊಂದು ಮ್ಯಾಟ್ ಥರ ಲೈನಿಗೆ ಅದು ಕ್ಲಿಪ್ಪಿಂಗ್ ಸಿಸ್ಟಮ್ ಇದೆ, ಫುಲ್ ಉದ್ದಕ್ಕೆ ಮ್ಯಾಟ್ ಹಾಕ್ಸ್ಬಿಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ನೀವು ಅದನ್ನು ಶುಚಿತ್ವ ಎಲ್ಲ ಕಾಪಾಡಿಕೊಳ್ಳುವಾಗ ಯಾವ ರೀತಿ ಅದನ್ನು?
ಶುಚಿತ್ವ ಅಂದರೆ ನಮ್ಮ ಎರಡು ದಿನಕ್ಕೊಂದ್ಸಲ ಮ್ಯಾಟ್ ತೆಗೆದು ಮ್ಯಾಟ್ ಅಡಿಗಡೆಯಿಂದೆಲ್ಲ ತೊಳಿತೀವಿ.
ಹ್ಮ್ ಹ್ಮ್.
ನಾರ್ಮಲಾಗಿ ದಿನ ನಾವು ಮ್ಯಾಟ್ ಮೇಲೆ ತೊಳೆಯೋದು, ಎರಡು ದಿನಕ್ಕೊಂದ್ಸಲ ಮ್ಯಾಟ್ ಎಲ್ಲ ತೆಗೆದು ಸೈಡ್ ಹಾಕಿ ಮ್ಯಾಟ್ ಅಡಿನೂ ತೊಳ್ಕೊತೀವಿ.
ಹ್ಮ್ ಹ್ಮ್.
ಯಾಕೆಂದರೆ ಈ ಪುಂಡಿ ಪುಂಡಿ ಇದ್ದದ್ದು ಕಸ, ಹುಲ್ಲಿದ್ದು ಎಲ್ಲ ಒಳಗೋಗಿರೋ, ಸಗಣಿದ್ದೆಲ್ಲ ಒಳಗಿರುತ್ತೆ, ನಂತರ ಹುಳಗಿಳೆಲ್ಲ ಇದಾಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಕ್ಕೋಸ್ಕರ ಎರಡು ದಿನಕ್ಕೊಂದ್ಸಲ ಈಗ ನಾನು ಮ್ಯಾಟ್ ತೆಗೆದು ತೊಳಿತಾ ಇರ್ತೀನಿ.
ಹ್ಮ್. ಅದು ಸೆಗಣಿ ಎಲ್ಲ ಯಾವ ರೀತಿ ನೀವು ಅದನ್ನು ನಿರ್ವಹಣೆ ಮಾಡಿ?
ಸೆಗಣಿ ಅಂದರೆ ಮೇಡಮ್ ನಾವು ಗೊಬ್ಬರ ಗುಂಡಿ ಮಾಡಿ ಈ ಸಗಣಿ ಗುಂಡಿಗೆ ಹಾಕ್ತೀವಿ ನಾವು.
ಹ್ಮ್. ಹ್ಮ್ ಹ್ಮ್.
ಈಗ ಯಾಕಂದರೆ ಈಗ ಮೊದಲಿನ ಕಾಲದಲ್ಲಿ ಏನು ಮಾಡ್ತಿದ್ರು, ದನಗೆ ಸೊಪ್ಪು ಹಾಕ್ಬಿಟ್ಟು ಅದ್ರ ಮೇಲೆ ಕಟ್ತಿದ್ರು.
ಹಾಂ, ಅದೇ. ಹಾಂ.
ಅವಾಗ ಏನಾಗ್ತೈತಿ, ಈ ನಾರ್ಮಲ್ ನಮ್ಮ ಹಳ್ಳಿ ದನಗಳಿಗೆ ಅದು ನಡೆದೋಗುತ್ತೆ. ಈ ಎಚ್ ಎಫ್ ಇದಕ್ಕೆಲ್ಲ ಈ ನೀವು ಸೊಪ್ಪು ಅಂಬಿ ಮೇಲೆ ಗೊಬ್ಬರದ ಮೇಲೆ ಕಟ್ಟಿದ್ರೆ ಕೆಚ್ಚಲು ಬಾವು ಬಂದುಬಿಡುತ್ತೆ, ಇಮಿಡಿಯೇಟಾಗಿ ಕೆಚ್ಚಲು ಬಾವು ಬಂದುಬಿಡುತ್ತೆ ಮತ್ತು ಮೈನೂ ಫುಲ್ಲು ಗಲೀಜಾಗಿರುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾವು ಮ್ಯಾಟ್ ಹಾಕಿ ಅಂಬಿನ ತೆಗೆದು ಗುಂಡಿಗೆ ಹಾಕಿ ಗುಂಡಿಲಿ ಗೊಬ್ಬರ ಮಾಡಿ ಇದು ಮಾಡೋ ಥರ ಮಾಡ್ತೀವಿ.
ಹ್ಮ್. ಹಾಂ, ಸ್ಲರಿ ಏನಾದರೂ ಮಾಡುವ ಪ್ರಯತ್ನ ಮಾಡಿಲ್ವಾ ನೀವು?
ಸ್ಲರಿ ನಾನು ಇದುವರೆಗೆ ಮಾಡಿಲ್ಲ, ಬಟ್ ಇವಾಗ ಇನ್ನು ಮಾಡಬೇಕು ಅಂತಿದೆ.
ಹಾಂ.
ಈಗ ಸದ್ಯ ನಾನು ಗೊಬ್ಬರ ಗುಂಡಿಯಿಂದ ಅಂಬಿನ ಗೊಬ್ಬರ ಗುಂಡಿ ಹಾಕಿ ಗೊಬ್ಬರ ಅಲ್ಲಿಂದ ಗೊಬ್ಬರ ಮಾಡಿ ಇದು ಮಾಡ್ತಿದ್ದೀವಿ.
ಹ್ಮ್. ಸೊಪ್ಪೆಲ್ಲ ಅದಕ್ಕೆ ಹಾಕ್ತೀರಾ ತಂದು?
ಸೊಪ್ಪು ಗುಂಡಿಗೆ ಹಾಕೋದು, ಗುಂಡಿಗೆ ಸೊಪ್ಪು ಹಾಕಿ ಅದ್ರ ಮೇಲೆ ನೀವು ಅಂಬಿ ಬಿಸಾಡಿದ್ರೆ ನಿಮ್ಗೆ ಆರಾಮದಲ್ಲಿ ಗೊಬ್ಬರ ಆಗುತ್ತೆ.
ಹಾಂ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಗೊಬ್ಬರಕ್ಕಂತೂ ಈಗ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಹ್ಮ್. ನಿಮ್ಮ ತೋಟಕ್ಕೆ ಸಾಕಾಗುತ್ತಾ ಅದು?
ನಮ್ಮ ತೋಟಕ್ಕೂ ಇದೆ, ನಾವು ಆ ಔಟ್ಸೈಡ್ ಕೊಡ್ತೀವಿ ನಾವು.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ಬೇಕಾದಾಗ ಮಾರು ತಗೊತಾರೆ.
ಮಾರಾಟ ಕೂಡ ಮಾಡ್ತೀರಾ? ಹ್ಮ್. ಹ್ಮ್ ಹ್ಮ್. ಈಗ ನೀವು ಹಾಲು ಕರೆಯುವ ವಿಧಾನ ಎಲ್ಲ ಹೇಗೆ? ಅಂದರೆ ಯಂತ್ರಗಳ ಬಳಕೆ ಎಲ್ಲ ಮಾಡಿ ಹಾಂ.
ಯಂತ್ರ ಮಿಷಿನರಿ.
ಹಾಂ, ಯಾವ ಥರ ಮಾಡುವಂಥದ್ದು ಅಂದರೆ?
ನಮ್ಮಲ್ಲಿ ಈಗ ಜನ ಇಟ್ಟಿಲ್ಲ, ನಾವು ಜನ ಇಡೋದಿಲ್ಲ.
ಹ್ಮ್.
ನಾನು ನನ್ನ ಮಿಸಸ್ ಇಬ್ಬರೇ ಇದು ಮಾಡೋದು. ಹಂಗಾಗಿ ಬೆಳಿಗ್ಗೆ ಹಾಲು ನಾವು ಕರಿತೀವಿ, ಹಾಲನ್ನ ನಾವು ಮಿಷಿನಲ್ಲಿ ಕರಿಯೋದು.
ಒಂದು ಮಿಷನ್ ಇದೆಯಾ? ಯಾವ ಸಾಕಾಗುತ್ತಾ?
ಒಂದು ಮಿಷಿನ್ ಇದೆ, ಒಂದು ಮಿಷಿನಲ್ಲಿ ಆರಾಮದಲ್ಲಿ ಒಂದು ಐದು ನಿಮಿಷ ಒಂದು ದನದ ಹಾಲು ಕರಿಯೋಕ್ಕೆ ಐದು ನಿಮಿಷ ಐದು ನಿಮಿಷ ಬಿಟ್ಟು ಒಂದು ಹಿಂಗೆ ಹಾಲು ಕರಿತಾ ಇರ್ತೀವಿ.
ಹ್ಮ್. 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 ಇದು ನಿಮಗೆ ಈ ಯಂತ್ರಗಳ ಇದೆಲ್ಲ ಸೌಲಭ್ಯ ಎಲ್ಲ ಇದರಿಂದ
ಇದು ನಮ್ಗೆ ಅದು ಡೈರಿಯಿಂದ ಸಬ್ಸಿಡಿ ಸಿಗುತ್ತೆ ಡೈರಿಯಿಂದ.
ಸಬ್ಸಿಡಿ. ಹ್ಮ್.
ಈಗ ಒಂದು ತರ್ಟಿ ಫೈವ್ ತೌಸಂಡ್ ಮಿಷಿನ್ ತೊಗೊಂಡ್ರೆ ನೀವು ತರ್ಟಿ ತೌಸಂಡ್ ಮೇಲೆ ಮಿಷಿನ್ ತೊಗೊಂಡ್ರೆ ನಿಮ್ಗೊಂದು ಫೋರ್ಟೀನ್ ತೌಸಂಡ್ ತನಕ ಸಬ್ಸಿಡಿ ಬರುತ್ತೆ ಕೆ ಎಮ್ ಎಫ್ ಕಡೆಯಿಂದ.
ಹ್ಮ್. ಹ್ಮ್ ಹ್ಮ್.
ಚಾಫ್ ಕಟ್ರಿಗಾಗಲಿ, ಹಾಲು ಕರೆಯೋ ಮಿಷಿನಿಗೆ ಎಲ್ಲದಕ್ಕೂ ನಿಮಗೆ ಸಬ್ಸಿಡಿ ಸಿಗುತ್ತೆ.
ಹ್ಮ್. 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 ನಿಮ್ಮಲ್ಲಿ ಈಗ ಸರಾಸರಿ ಹಾಲಿನ ಇಳುವರಿ ಎಷ್ಟು
ನಂದೀಗ ಸರಾಸರಿ ನಾನು ಡೈಲಿಗೊಂದು ಎಂಬತ್ತು ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ ದಿನಕ್ಕೆ.
ಆ, ದಿನಕ್ಕೆ?
ಪರ್ ಡೇ ಏಯ್ಟಿ ಲೀಟರ್ಸ್ ಡೈರಿಗೆ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್. ಹಾಂ, ಬೆಲೆ ಎಲ್ಲ ಯಾವ ರೀತಿ?
ಬೆಲೆ ಅಂದರೆ ನಿಮಗೆ ಫ್ಯಾಟ್ ಮೇಲೆ ಡಿಫ್ರೆನ್ಸ್ ಮೇಡಮ್, ಫ್ಯಾಟ್ ಡಿಗ್ರಿ ಮೇಲೆ ಡಿಫ್ರೆಂಟ್ ಇದೆ.
ಹ್ಮ್. ಹ್ಮ್.
ಫ್ಯಾಟ್ ನಿಮ್ಗೆ ಈಗ ಮೂರು ಆರು ಮೂರು ಒಂಬತ್ತು ಬಂದರೆ ಮೂವತ್ತೊಂಬತ್ತು ರೂಪಾಯಿ ಚಿಲ್ಲರೆ ಬರುತ್ತೆ.
ಹ್ಮ್.
ಅದೇ ನಾಲ್ಕರ ಮೇಲೆ ಹೋದರೆ ನಲ್ವತ್ತು ನಲ್ವತ್ತೊಂದು ರೂಪಾಯಿ ತನಕ ಬರುತ್ತೆ.
ಹ್ಮ್. ಈಗ ಅದು ನಿಮ್ಮ ಖಾತೆಗೆ.
ದನದ ಫ್ಯಾಟ್ ಮೇಲೆ ಡಿಫ್ರೆನ್ಸ್, ಹಾಲಿನ ಫ್ಯಾಟ್ ಮೇಲೆ ಡಿಫ್ರೆನ್ಸ್.
ಹ್ಮ್. ಹ್ಮ್ ಹ್ಮ್. ನೀವೀಗ ಫ್ಯಾಟ್ ಎಲ್ಲ ಹೆಚ್ಚು ಮಾಡಬೇಕು ಅಂತಾದರೆ ಆಹಾರದಲ್ಲಿ ಏನಾದರೂ ವ್ಯತ್ಯಾಸಗಳನ್ನು ಮಾಡುವಂಥದ್ದು ಹೇಗೆ?
ಸಮೃದ್ಧಿ ಅಂತ ಪೌಡ್ರ್ ಬರುತ್ತೆ ಡೈರಿಯಲ್ಲಿ, ಇದು ವಿಟಮಿನ್ ಪೌಡ್ರ್ ಅಂತ ಹೇಳ್ತೇವೆ ನಾವೀಗ ಅದನ್ನು ಯೂಸ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಈಗ ಡೈರಿ ಫೀಡನ್ನು ಯೂಸ್ ಮಾಡ್ತಿದ್ದೀವಿ ನಾವು, ನಂದಿನಿ ಫೀಡ್ ಡೈರಿದು.
ಹ್ಮ್. ಡೈರಿ ಫೀಡ್ ಅಂದರೆ ಯಾ ಹಾಂ, ಏನೆಲ್ಲ ಇರುತ್ತೆ?
ಮೊದಲು ಯಾವ್ದು ಔಟ್ಸೈಡಿದ್ದೆಲ್ಲ ಲಕ್ಷ್ಮಿ ಬೇರೆ ಎಲ್ಲ ಯೂಸ್ ಮಾಡ್ತಿದ್ವಿ.
ಹ್ಮ್.
ಈಗ ನಂದಿನಿ ಫೀಡ್ ಯೂಸ್ ಮಾಡಿದ ನಂತರ ನಮ್ಗೆ ಫ್ಯಾಟ್ ಸ್ವಲ್ಪ ಏನೋ ಪರವಾಗಿಲ್ಲ.
ಹ್ಮ್. ಈಗ ನಿಮ್ಮ ಹತ್ರ ಆ, ಹತ್ತು ಹಸುಗಳಿವೆ ಅಂತ ಹೇಳಿದ್ರಲ್ಲ, ಎಲ್ಲ ಕರೆಯುವಂಥ ಆ,
ಹ್ಞೂ, ಅದ್ರಲ್ಲಿ ನನ್ನ ಹಾಲು ಕರೆಯುವಂಥ ದನಗಳೇ. ಆದರೆ ಈಗ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ.
ಹಾಂ.
ಈಗ ಒಂದು ನಾಲ್ಕು ದನಕ್ಕೆ ಹೀಟಲ್ಲಿದ್ದರೆ ಇನ್ನೊಂದು ಮೂರು ಮತ್ತೊಂದು ಎರಡು ಹಿಂಗಿಡ್ತೀವಿ.
ಹಾಂ. ಹ್ಮ್. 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 ಹ್ಮ್.
ಒಂದೇ ಸಲ ನಾವು ಎಲ್ಲದಕ್ಕೂ ಇಂಜೆಕ್ಷನ್ ಕೊಟ್ಟರೆ ಹಾಲಿನ ಇಳುವರಿ ಇರೋದಿಲ್ಲ.
ಹ್ಮ್. ಹಾಂ.
ಒಂದು ಟೈಮಲ್ಲಿ ಆಗಿರುತ್ತೆ.
ಸರಾಸರಿ ನೀವು ಅಂದರೆ ದಿನಕ್ಕೆ ಎಷ್ಟು ದನದ ಹಾಲನ್ನು ಈಗ ಹಾಕ್ತೀರಿ ಅಂದರೆ?
ಈಗೊಂದು ನಾಲ್ಕು ದನದ ಹಾಲನ್ನ ನಾನು ಕರಿತಾ ಇದ್ದೀನಿ ಈಗ ಪ್ರೆಸೆಂಟ್.
ಹಾಂ.
ಈ ತಿಂಗಳಲ್ಲಿ ಇನ್ನೊಂದು ಎರಡು ಕರು ಆಗ್ತದೆ.
ಹ್ಮ್. ಹ್ಮ್. ಒಂದು ದನ ಎಷ್ಟು ಹಾಲು ಕೊಡುವ ಸಾಮರ್ಥ್ಯ ಅಂದ್ ಅಂದರೆ ನೀವು ಸರಿಯಾಗಿ ಆಹಾರ.
ಅಂದರೆ ನನ್ನ ಹತ್ರ ಈಗ ಒಂದು ದನ ನಂದು ಕಾಂಪಿಟೇಷನ್ ದನನೂ ಇದೆ.
ಹಾಂ, ಅಂದರೆ?
ಲಾಸ್ಟ್ ಟೈಮ್ ತಾಲೂಕು ಮಟ್ಟದ ಕಾಂಪಿಟೇಷನಲ್ಲಿ ನಮ್ಮ ಡೈರಿಯಿಂದ ನಾನು ದನನ ಕಾಂಪಿಟೇಷನಿಗೆ ಇಟ್ಟಿದ್ದೆ.
ಹ್ಮ್.
ಅಂದರೆ ಒಂದು ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಕರಿಯುತ್ತೆ ಅಂತೇಳಿ.
ಹಾಂ, ಅದು ಯಾವ ಥರ? ಹ್ಮ್. ಹ್ಮ್, ಹ್ಮ್.
ಆ ಟೈಮಲ್ಲಿ ನಂದು ಇಪ್ಪತ್ತಾರು ಲೀಟ್ರ್ ಹಾಲು ಕರೆದಿದೆ. ಹೋದ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಾಲೂಕು ಮಟ್ಟದ ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ರೈಸ್ ಬಂತು ನನಗೆ.
ಹ್ಮ್, ಹ್ಮ್. ಹ್ಮ್.
ಇಪ್ಪತ್ತಾರು ಲೀಟ್ರ್ ನಾಲ್ಕುನೂರು ಹಾಲು ಕರೆದಿದೆ ಒಂದು ದಿನಕ್ಕೆ ಒಂದು ದನ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಅಂದರೆ ಅದು ಪ್ರಶಸ್ತಿ ಎಲ್ಲ ಯಾವ ರೀತಿ ಇರುತ್ತೆ?
ಅಂದರೆ ಒಂದು ಹಾಫ್ ಗ್ರಾಮ್ ಗೋಲ್ಡು ಆ ಥರ ಎಲ್ಲ ಸಿಗುತ್ತೆ.
ಓ, ಆ ಥರ ಕೂಡ. ಹ್ಮ್, ಹ್ಮ್. ಅಂದರೆ ಹೈನುಗಾರರಿಗೆ ಪ್ರೋತ್ಸಾಹ ಕೊಡಲಿಕ್ಕೋಸ್ಕರ ಅವರು ಈ ರೀತಿ ಮಾಡಿದ್ದಾರೆ.
ಪ್ರೋತ್ಸಾಹ ಅಂತೇಳಿ. ಹ್ಞೂ, ಹೈಯೆಸ್ಟ್ ಮಿಲ್ಕಿಂಗ್ ಇದು ಕೆ ಎಮ್ ಎಫ್ ಕಡೆಯಿಂದ.
ಹಾಂ, ಹಾಂ. ಅದಂದರೆ ಕೆ ಎಮ್ ಎಫ್ ಕಡೆಯಿಂದ ಮಾಡಿ. ಹಾಂ, ಹಾಂ. ಈಗ ಹೈನುಗಾರಿಕೆ ಪ್ರಥಮವಾಗಿ ಪ್ರಾರಂಭ ಮಾಡಬೇಕು ಅಂತ ಇರುವವರು ಅವರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಈಗ ಹೈನುಗಾರಿಕೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರೆ ಮನೆಯವರು ಹೇಳ್ತಾರೆ, ನೇಬರು ಹೇಳ್ತಾರೆ, ನೀ ಸ್ಟಾರ್ಟ್ ಮಾಡಬೇಡ, ಅದರಲ್ಲಿ ಏನು ಮಣ್ಣು ಸಿಗುತ್ತೆ ನಿನಗೆ ಅಂತೇಳಿ.
ಹ್ಮ್. ಹ್ಮ್.
ಹಂಗೆ ಹೇಳೋರು ತುಂಬ ಜನ ಇರ್ತಾರೆ, ನನಗೂ ಹೇಳಿದ್ದಾರೆ.
ಹ್ಮ್. ಹ್ಮ್.
ಆದರೆ ನಿಮ್ಗೆ ಹೈನುಗಾರಿಕೆ ಶುರು ಮಾಡುವಾಗ ಲಾಭ ಇಲ್ಲ ಅಂತ ಅನಿಸ್ಬೋದು.
ಹ್ಮ್. ಹ್ಮ್.
ಆದರೆ ಯಾರ ಕಡೆನೂ ಕೆಲಸಕ್ಕೆ ಹೋಗಿ ಅವನ ಕಡೆಯಿಂದ ಮಾತು ಕೇಳೋದು, ಇವನ ಕಡೆಯಿಂದ ಮಾತು ಕೇಳೋವಂಥ ಪ್ರಸಂಗ ಇಲ್ಲ.
ಹ್ಮ್.
ಕಡೆಗೆ ನಿಮ್ಮ ದನನ ಕರೆಕ್ಟಾಗಿ ತೊಗೊಂಬಂದು ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮ್ಗೆ ಹೈನುಗಾರಿಕೆಯಲ್ಲಿ ಯಾವುದೇ ಥರ ಲಾಸ್ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಹೈನುಗಾರಿಕೆಯಲ್ಲಿ ಯಾವುದೂ ಲಾಸ್ ಇಲ್ಲ.
ಹ್ಮ್.
ನೋಡಿ, ಗೊಬ್ಬರ ತಗೊಂಡ್ರೆ ಗೊಬ್ಬರಕ್ಕೂ ರೇಟ್ ಇದೆ, ದನಗದ ಹಾಲಿಗೂ ರೇಟ್ ಇದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಯಾರ ಹತ್ರನೂ ಹೋಗಿ ಕೆಲಸ ಮಾಡ್ಕೊಂಡು ನೀನು ಬೈಸ್ಕೊಳೋ ಅಂತ ಪ್ರಸಂಗ ಇಲ್ಲ.
ಹ್ಮ್.
ನಾವು ದುಡ್ದು ನಾವು ತಿಂತೀವಿ, ಸ್ವಾವಲಂಬಿಯಾಗಿ ಆರಾಮದಲ್ಲಿ ಮಾಡ್ಕೊಂಡು ಹೋಗ್ಬೋದು.
ಸ್ವಾವಲಂಬಿಯಾಗಿ ನಾವು ಬದುಕು. ಹ್ಮ್. ಹ್ಮ್.
ದನನ ತಗೊಂಬರುವಾಗ ಕರೆಕ್ಟಾಗಿ ನೋಡ್ಕೊಂಡು ತಗೊಂಬನ್ನಿ.
ಹ್ಮ್.
ಈಗ ದನನ ಅಷ್ಟು ಕೊಡುತ್ತೆ ಇಷ್ಟು ಕೊಡುತ್ತೆ ಅಂತೇಳಿ ಬೇಜಾನ್ ಜನ ಹೇಳ್ತಾರೆ.
ಹ್ಮ್.
ಅದನ್ನೆಲ್ಲ ನಂಬ್ಕೊಂಡು ನೀವು ಲಾಂಗ್ ಹೋಗಿ ಮಂಗಾಗೋ ಬದಲು, ಮೂರ್ಖರಾಗೋ ಬದಲು ಇಲ್ಲೇ ಹತ್ತಿರದಲ್ಲೇ ನೋಡಿಕೊಂಡು ಒಂದು ದನ ತಗೊಳ್ಳೋದು ಬೆಸ್ಟ್.
ಹ್ಮ್. ಹಾಂ, ಕೈ ಸುಟ್ಕೊಳ್ಳುವ ಪ್ರಸಂಗ ಬರುತ್ತೆ. ಹ್ಮ್. ಹ್ಮ್.
ಆದರೆ ಹೈನುಗಾರಿಕೆಯಲ್ಲಿ ಯಾವುದೇ ಲಾಸ್ ಇಲ್ಲ, ಮಾಡೋರು ಆರಾಮದಲ್ಲಿ ಮಾಡ್ಬೋದು.
ಹ್ಮ್.
ಒಂದು ದನ ಕಟ್ಟಿದ್ರೆ ಏನು ಯೂಸ್ ಇಲ್ಲ ಮೇಡಮ್.
ಹ್ಮ್.
ಒಂದು ಎರಡು ಮೂರು ದನ ಸ್ಟಾರ್ಟಿಂಗ್ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮ್ಗೇನೋ ಒಂದು ವರ್ಕೌಟ್ ಆಗುತ್ತೆ.
ಹ್ಮ್. ಹ್ಮ್.
ಒಂದು ದನ ತಂದರೆ ನೀವು ಒಂದು ಹತ್ತು ಹದಿನೈದು ಲೀಟ್ರ್ ಹಾಲು ಕೊಟ್ಟರು ನಿಮಗೆ ಪುಂಡಿಗೆ ಸರಿಯಾಗುತ್ತೆ.
ಹ್ಮ್.
ಈಗ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಪುಂಡಿಗಿದೆ ಒಂದು ಚೀಲಕ್ಕೆ.
ಹ್ಮ್. ಹಾಂ, ಹೌದು, ಹೌದು.
ನಿಮ್ಗೆ ಅದು ಪುಂಡಿಗೆ ಹೋದರೆ ನಿಮ್ಗೆ ಸಂಬಳ ಇಲ್ಲ, ನಂಗೆ ಲಾಸು ಲಾಸು ಅಂತೀವಿ.
ಹ್ಮ್. ಹ್ಮ್.
ಅದೇ ಒಂದು ಮೂರು ನಾಲ್ಕು ದನ ಕಟ್ಟಿದ್ರೆ ಒನ್ ಟೈಮ್ ಇದ್ದು ನಿಮ್ಗೆ ದಿನದ ಒನ್ ಟೈಮ್ ಇದ್ದು ಹಾಲಿಗೆ ಹೋದರು ಪುಂಡಿಗೆ ಹೋದರು ಮಿಕ್ಕಿದ್ದು ಉಳಿತಾಯ ಆಗುತ್ತೆ.
ಹ್ಮ್. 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 ಹ್ಮ್.
ಮತ್ತು ನಿಮ್ಮ ಕೆ ಎಮ್ ಎಫ್ ಕಡೆಯಿಂದ ಲೋನು ಸಿಗುತ್ತೆ ಡೈರಿಯಿಂದ.
ಹ್ಮ್.
ಈಗ ನಾವು ಎಸ್ ಡಿ ಸಿ ಬ್ಯಾಂಕಿಗೆ ಹಾಲಿನ ದುಡ್ಡೆಲ್ಲ ಬರುತ್ತೆ, ಅದರಲ್ಲಿ ನಿಮ್ಗೆ ಒಂದು ದನಕ್ಕೆ ಟ್ವೆಂಟಿ ತೌಸಂಡ್ ತನಕ ಲೋನ್ ಕೊಡ್ತಾರೆ.
ಹ್ಮ್.
ಅದು ವರ್ಷಕ್ಕೆ. ಅದರಲ್ಲಿ ನಿಮಗೆ ಬಡ್ಡಿ ಇಲ್ಲ.
ಹ್ಮ್.
ವರ್ಷಕ್ಕೆ ಏನು ಒಂದು ಲಕ್ಷ ತೊಗೊಂಡ್ರೆ ಒಂದು ಲಕ್ಷನೇ ಕಟ್ಟಕ್ಕೆ ಒಂದು ವರ್ಷದ ಬಿಟ್ಟು, ಅದಕ್ಕೇನು ಇಂಟ್ರೆಸ್ಟ್ ಏನಿಲ್ಲ, ಈ ಥರ ಇದೆ.
ಹ್ಮ್, ಹ್ಮ್. ಹ್ಮ್.
ಹಂಗಾಗಿ ಡೈರಿ ಮಾಡೋರಿಗೆ, ದನ ಸಾಕೋರಿಗೆ ಒಳ್ಳೆ ಇದು.
ಹ್ಮ್. ಹ್ಮ್.
ಒಬ್ಬನ ಅವನಾಗಿ ನಿಂತು ಕೆಲಸ ಮಾಡಬೇಕು. ನಾನು ಜನ ಇಟ್ಟು ಕೆಲಸ ಮಾಡ್ತೀನಿ, ನಾನು ಆರಾಮದಲ್ಲಿ ಹೊರಗೆ ಸುತ್ತಾಡ್ತೀನಿ ಅಂದರೆ ಮಾಡಿಬಿಟ್ಟು ಏನು ಯೂಸ್ ಇಲ್ಲ.
ಹ್ಮ್, ಅದೇ. ಪರಿಶ್ರಮ ಪರಿಶ್ರಮ ಮುಖ್ಯ.
ಹಾಂ, ನಾನು ಮಾಡ್ತೀನಾ, ನಾನು ಮಾಡ್ತೀನಿ ಅನ್ನೋ ಧೈರ್ಯ ಇದ್ದರೆ ಮಾತ್ರ ಇಳಿಬೇಕು ಹೈನುಗಾರಿಕೆಗೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ನಾನು ಜನ ಇಟ್ಟು ಮಾಡ್ತೀನಿ, ನಾನು ಹೊರಗಡೆ ಇವತ್ತು ಮ್ಯಾಚ್ ಇದೆ, ಇವತ್ತು ಫಂಕ್ಷನ್ ಇದೆ ಅಂತೇಳಿ ಹೋದರೆ ಅದು ಅಲ್ಲೇ ಕೈ ಸುಟ್ಕೊಳೋದಂತ ಪಕ್ಕ.
ಹ್ಮ್. ಹ್ಮ್.
ಅದು
ಹ್ಮ್. ಈಗ ನಮ್ಮ ಕೇಳುಗರಿಗೆ ಏನಾದರೂ ಮಾಹಿತಿ ಬೇಕು ಅಂತಾದರೆ ನಿಮ್ಮನ್ನು ಸಂಪರ್ಕಿಸ್ಬೋದಾ? ನಿಮ್ಮ ಫೋನ್ ನಂಬರನ್ನು ಕೊಡ್ಬೋದಾ?
ಧಾರಾಳವಾಗಿ ಮೇಡಮ್. ಹ್ಞೂ,
ನಿಮ್ಮ ಫೋನ್ ನಂಬರ್ ಹೇಳಿ
nine double eight zero eight six double nine four seven, nine double eight zero eight six double nine four seven.
ಇನ್ನೊಮ್ಮೆ.
ರೈತರು ಸ್ವಾವಲಂಬಿಯಾಗಿ ಮತ್ತು ಪರಿಶ್ರಮದಿಂದ ಕಾರ್ಯನಿರ್ವಹಿಸಿದಾಗ ಹೈನುಗಾರಿಕೆಯನ್ನು ಯಶಸ್ವಿಯಾಗಿ ಮುಂದುವರಿಸಬಹುದೆಂದು ಯುವ ಹೈನುಗಾರರಾದ ಮೂಡಬಿದ್ರೆಯ ದಿವಾಕರ್ J ಶೆಟ್ಟಿ ಅವರು ತಮ್ಮ ಹೈನುಗಾರಿಕೆಯ ಅನುಭವವನ್ನು ನಮ್ಮ ಕೇಳುಗರಿಗಾಗಿ ಹಂಚಿಕೊಂಡಿದ್ದಾರೆ. ನಿಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ ಮ್ಯಾಮ್.
ಇದುವರೆಗೆ ಮೂಡಬಿದಿರೆಯ ದಿವಾಕರ J ಶೆಟ್ಟಿ ಅವರ ಹೈನುಗಾರಿಕೆ ಅನುಭವ ಕುರಿತು ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಗಾಯತ್ರಿ ಎಂ, ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ?
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ. ಇದು ಇಂದಿನ Kisanvani ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Kisanvani, Kisanvani, Jai Kisan, Jai Kisan, Jai Kisan, Kisanvani.